ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, B S N L SIM ದೇಶಾದ್ಯಂತ B S N L SIM ಹೊಂದಿರುವವರಿಗೆ ಕೇಂದ್ರ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದೆ. ಭಾರತೀಯ ಟೆಲಿಕಾಂ ಉದ್ಯಮದಲ್ಲಿ ನಿಮಗೆ ತಿಳಿದಿರುವಂತೆ ಕಳೆದ ಹಲವು ದಶಕಗಳಿಂದ ಸರ್ಕಾರಿ ಸ್ವಾಮ್ಯದ ಬಿ ಎಸ್ ಎನ್ ಎಲ್ ಬಹಳಷ್ಟು ಗ್ರಾಹಕರನ್ನು ಗಳಿಸ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜಿಯೋ ಮತ್ತು ಏರ್ಟೆಲ್ ಕಂಪ್ನಿಗಳ ಪೈಪೋಟಿಯಿಂದಾಗಿ ಯಾವುದೇ ಸಂದೇಹವಿಲ್ಲ. ಎಲ್ಲಕ್ಕಿಂತ ಮುಖ್ಯವಾದ ವಿಷಯವೆಂದರೆ ಈ ಎಲ್ಲ ಟೆಲಿಕಾಂ ಕಂಪ್ನಿಗಳು ಕಳೆದ ಕೆಲವು ವರ್ಷಗಳಿಂದ ವೇಗದ ಇಂಟರ್ನೆಟ್ ಸೇವೆಗಳನ್ನು ಒದಗಿಸ್ತಾ ಇದೆ. ಆದ್ದರಿಂದ ಈ ಕಂಪ್ನಿಗಳು ಹೆಚ್ಚಿನ ಗ್ರಾಹಕರನ್ನು ಪಡೆಯಲು ಸಾಧ್ಯವಾಯಿತು. ಆದರೆ ಈಗ ಬಿ ಎಸ್ ಎನ್ ಎಲ್ ಈ ನಿಟ್ಟಿನಲ್ಲಿ ಮಾಸ್ಟರ್ ಸ್ಟ್ರೋಕ್ ನೀಡಲು ಸಿದ್ಧವಾಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇತರ ಕಂಪ್ನಿಗಳಿಗಿಂತ ಬಹಳ ಮುಂದೆ ಹೋಗಿ ಇಲ್ಲಿ ಮುಖ್ಯವಾಗಿ B S N L SIM ಶೀಘ್ರದಲ್ಲೇ ನನ್ನ ತನ್ನ ಒಂದು ಗ್ರಾಹಕರಿಗೆ B S N L four G ನೆಟ್ವರ್ಕನ್ನು ಪರಿಚಯಿಸಲಿದೆ. B S N L ಗ್ರಾಹಕರು ಶೀಘ್ರದಲ್ಲಿಯೇ ವೇಗದ ಇಂಟರ್ನೆಟ್ ಸೇವೆಗಳನ್ನು ಪಡಿತಾ ಇದ್ದಾರೆ ಎಂಬುದನ್ನು ಪ್ರತಿಯೊಬ್ಬರು ನೀವು ತಿಳ್ಕೊಳ್ಳಲೇಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಇತ್ತೀಚೆಗಷ್ಟೇ ಬಿ ಎಸ್ ಎನ್ ಎಲ್ ನೀಡಿರುವ ಅಧಿಕೃತ ಮಾಹಿತಿ ಪ್ರಕಾರ ಇದಕ್ಕಾಗಿ ಎರಡುನೂರಕ್ಕೂ ಹೆಚ್ಚು ಟವರ್ಗಳನ್ನು ಅಳವಡಿಸಲಾಗಿದೆ. ಅನೇಕ ಕಂಪನಿಗಳು ಫೈವ್ ಜಿ ಸೇವೆಗಳನ್ನು ನೀಡುತ್ತಿದ್ದವು, ಆದರೆ ಬಿ ಎಸ್ ಎನ್ ಎಲ್ ಇನ್ನೂ ತ್ರೀ ಜಿ ಸೇವೆಗಳನ್ನು ನೀಡುತ್ತಿದೆ. ಆದರೆ ಇನ್ನು ಮುಂದೆ ಇಲ್ಲ, B S N L four G ಸೇವೆ ಶೀಘ್ರದಲ್ಲಿ ಆರಂಭವಾಗಲಿದೆ. ಕಂಪನಿಯು ಈಗಾಗಲೇ ಆರಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಎರಡುನೂರು ಟವರ್ಗಳನ್ನು ಸ್ಥಾಪಿಸಿದೆ ಎಂದು ತಿಳಿದು ಬಂದಿದೆ. ಉತ್ತರ ಪ್ರದೇಶ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಇದರ ಸೇವೆ ಈಗಾಗಲೇ ಆರಂಭವಾಗಿದೆ. ಗ್ರಾಹಕರು ಈಗ ಯಾವುದೇ ಅಡೆತಡೆ ಇಲ್ಲದೆ ವೇಗದ ಇಂಟರ್ನೆಟ್ ಸೇವೆಗಳನ್ನು ಪಡೆಯಬಹುದು. ಈ ಮೂಲಕ ರಾಜ್ಯದಲ್ಲಿ ಗ್ರಾಹಕರ ಸಂಖ್ಯೆಯನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಬಿ ಎಸ್ ಎನ್ ಎಲ್ ಯೋಜನೆ ಆರಂಭಿಸಿದೆ. ನೀವು ಅಧಿಕೃತ ವೆಬ್ಸೈಟ್ಗೆ ಹೋಗಿ B S N L four G ಕಾರ್ಡನ್ನು ಆರ್ಡರ್ ಮಾಡಬಹುದು ಮತ್ತು ಅದನ್ನು ಆರ್ಡರ್ ಮಾಡಿದ ಏಳು ದಿನಗಳಲ್ಲಿ ನಿಮ್ಮ ಮನೆಗೆ ತಲುಪಿಸಲಾಗ್ತದೆ. ಈ ಮೂಲಕ ಬಿ ಎಸ್ ಎನ್ ಎಲ್ ಹಿಂದೆ ಕಳೆದುಕೊಂಡ ಗ್ರಾಹಕರನ್ನು ಮರಳಿ ಗೆಲ್ಲಿಸುವ ಭರವಸೆಯನ್ನು ವ್ಯಕ್ತಪಡಿಸಿದೆ ಎಂದು ಇಲ್ಲಿ ಹೇಳಬಹುದು.